ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಸ್ಕಂದ ಷಷ್ಠಿ ಅಂತ ಕೂಡ ಹೇಳ್ತಾರೆ, ಹಾಗೆ ಚಂಪಾ ಷಷ್ಠಿ ಅಂತ ಹೇಳ್ತಾರೆ, ಸುಬ್ರಾಯನ್ ಷಷ್ಠಿ ಅಂತ ಕೂಡ ಹೇಳ್ತಾರೆ. ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವತ್ತು ಸುಬ್ರಹ್ಮಣ್ಯ ಷಷ್ಠಿಯ ಆಚರಣೆಯನ್ನು ಮಾಡಬೇಕಾಗಿ ಬರುತ್ತೆ, ಹಾಗೆ ಯಾವ ಮಹತ್ವವಿದೆ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಷಷ್ಠಿಯ ಆಚರಣೆಯನ್ನು ಮಾಡೋದ್ರಿಂದ ಅಥವಾ ಸ್ಕಂದ ಷಷ್ಠಿ ಆಚರಣೆಯನ್ನು ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿದೆ, ಹಾಗೆ ಯಾವೆಲ್ಲ ದೋಷಗಳು ನಮಗೆ ದೂರ ಆಗುತ್ತೆ, ಹಾಗೆ ಯಾವ ಸಮಯದಲ್ಲಿ ನಾವು ಸುಬ್ರಹ್ಮಣ್ಯ ಷಷ್ಠಿಯ ಪೂಜೆಯ ಆರಾಧನೆಯನ್ನು ಮಾಡ್ಕೊಳ್ಬೇಕು, ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿಯನ್ನು ಸುಬ್ರಹ್ಮಣ್ಯ ಷಷ್ಠಿ ಅಂತ ಕರೆಯಲಾಗುತ್ತೆ. ಹಾಗೆ ಇದಕ್ಕೆ ಚಂಪಾ ಷಷ್ಠಿ ಹಾಗೆ ಸ್ಕಂದ ಷಷ್ಠಿ ಅಂತ ಕೂಡ ಹೆಸರಿದೆ. ಈ ಒಂದು ದಿನವನ್ನು ಸುಬ್ರಹ್ಮಣ್ಯ ಸ್ವಾಮಿ ಜನಿಸಿದಂಥ ದಿನ ಅಂತ ಕೂಡ ಹೇಳಲಾಗುತ್ತೆ. ಹಿಂದೆ ತಾರಕಾಸುರನೆಂಬ ರಾಕ್ಷಸನು ಸಕಲ ಲೋಕದ ಜನರಿಗೆ ಹಾಗೆ ದೇವತೆಗಳಿಗೆ ಹಿಂಸಿಸುತ್ತಿದ್ದರ ಕುರಿತು ದೇವತೆಗಳು ಬ್ರಹ್ಮನಲ್ಲಿ ಹೋಗಿ ಮೊರೆ ಇಡ್ತಾರೆ. ಅದಕ್ಕೆ ಬ್ರಹ್ಮದೇವರು ಶಿವನು ಮತ್ತು ಪಾರ್ವತಿಯನ್ನ ವಿವಾಹವಾಗಿ ಅವರಿಂದ ಜನಿಸುವಂಥ ಕುಮಾರನು ತಾರಕಾಸುರನನ್ನ ಸಂಹಾರ ಮಾಡ್ತಾನೆ ಅಂತ ಬ್ರಹ್ಮದೇವರು ಹೇಳ್ತಾರೆ. ನಂತರ ಶಿವ ಮತ್ತು ಪಾರ್ವತಿ ದೇವಿಯ ಮಿಲನದ ಸಂದರ್ಭದಲ್ಲಿ ಶಿವನ ತೇಜಸ್ಸು ಆಕಾಶಕ್ಕೆ ಹಾರುತ್ತದೆ. ನಂತರ ಅಗ್ನಿದೇವನ ಕೈಯಲ್ಲಿ ಬರುತ್ತದೆ. ನಂತರ ಅಗ್ನಿದೇವರು ಕೂಡ ಅದನ್ನು ಇರಿಸಲಾಗದೆ ಗಂಗೆಯಲ್ಲಿ ಹಾಕ್ತಾರೆ. ಗಂಗೆಯು ತನ್ನ ದಡದಲ್ಲಿದ್ದಂತಹ ಶರವಣ ಮುನಿಗೆ ನೀಡ್ತಾರೆ. ಅಲ್ಲಿಯೇ ಸುಬ್ರಹ್ಮಣ್ಯ ಸ್ವಾಮಿ ಜನಿಸಿದನು. ಆದ್ದರಿಂದ ಸುಬ್ರಹ್ಮಣ್ಯನಿಗೆ ಇನ್ನೊಂದು ಹೆಸರು ಶರವಣ ಭವ ಅಂತ ಕೂಡ ಹೇಳಲಾಗುತ್ತೆ. ನಂತರ ಸುಬ್ರಹ್ಮಣ್ಯ ಸ್ವಾಮಿಯು ಅತ್ತಾಗ ಅವನಿಗೆ ಹಾಲುಣಿಸುವ ಸಲುವಾಗಿ ಆರು ಜನ ಕೃತಿಕಾ ದೇವತೆಗಳು ಬರುತ್ತಾರೆ. ಆಗ ಶಿವನ ತೇಜಸ್ಸು ಭೂಮಿಯ ಮೇಲೆ ಬಿದ್ದಾಗ ಆರು ಭಾಗಗಳಾಗಿ ವಿಭಜನೆಯಾಗುತ್ತೆ. ಹಾಗೆ ನಂತರ ಆರು ಮಕ್ಕಳ ಜನನವಾಗುವ ಕಾರಣ ತಾಯಿ ಪಾರ್ವತಿ ದೇವಿಯು ಬಂದು ಆರು ಮಕ್ಕಳನ್ನು ಒಬ್ಬ ಮಗನಾಗಿ ಅಂದರೆ ಸುಬ್ರಹ್ಮಣ್ಯನಾಗಿ ಮಾಡ್ತಾಳೆ. ಸುಬ್ರಹ್ಮಣ್ಯ ದೇವರು ಆರು ಮುಖವನ್ನು ಹೊಂದಿರೋದ್ರಿಂದ ಆತನನ್ನು ಷಣ್ಮುಖ ಅಂತ ಕೂಡ ಹೇಳಲಾಗುತ್ತೆ. ಆರು ಮುಖಗಳ ಬಣ್ಣಗಳು ಯಾವ್ಯಾವೆಂದರೆ ಬಿಳಿ, ಕಪ್ಪು, ಹಾಗೆ ಕೆಂಪು, ಕಂದು ಮತ್ತು ಚಿತ್ರವರ್ಣ ಹಾಗೆ ಹಳದಿ. ಖಡ್ಗ, ತ್ರಿಶೂಲ, ಧನಸ್ಸು, ಚಕ್ರ, ಪಾಶ, ವಜ್ರ, ಅಂಕುಶ, ಬಾಣಗಳನ್ನು ಆಯುಧಗಳನ್ನಾಗಿ ಹೊಂದಿ ಅಭಯ ಹಸ್ತವನ್ನು ತೋರಿಸುತ್ತಾ ದರ್ಶನ ಕೊಡುವಂತಹ ಸುಬ್ರಹ್ಮಣ್ಯ ಸ್ವಾಮಿಯು ದೇವಸೇನಾನಿಯಾಗಿ ತಾರಕಾಸುರನನ್ನು ಸಂಹಾರವನ್ನು ಮಾಡ್ತಾನೆ. ಹೀಗೆ ಸ್ಕಂದನು ತಾರಕಾಸುರನನ್ನು ಸಂಹರಿಸಿದ ದಿನ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿಯೇ ಕೂಡ ಆಗಿರುತ್ತೆ. ಹಾಗೆ ಆ ದಿನದಂದು ವಿಶೇಷವಾಗಿ ಚಂಪಾ ಯೋಗವು ಕೂಡ ಪ್ರಾಪ್ತಿಯಾಗಿರುತ್ತೆ. ಹಾಗಾಗಿ ಅದನ್ನು ಚಂಪಾ ಷಷ್ಠಿ ಅಂತ ಕೂಡ ಹೇಳಲಾಗುತ್ತೆ. ತಾರಕಾಸುರನನ್ನು ಸಂಹಾರ ಮಾಡಿದ ನಂತರ ದೇವತೆಗಳೆಲ್ಲರೂ ಕೂಡ ಸೇರಿ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕವನ್ನು ನೆರವೇರಿಸ್ತಾರೆ. ಹಾಗೆ ದೇವಸೇನಾನಿ ಅಂತ ಹೇಳಿ ಘೋಷಣೆಯನ್ನು ಕೂಡ ಮಾಡ್ತಾರೆ. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಯು ಸುಬ್ರಹ್ಮಣ್ಯ ಷಷ್ಠಿಯ ದಿನ ಮಾತ್ರ ಸರ್ಪದ ರೂಪದಲ್ಲಿ ನಮಗೆ ದರ್ಶನವನ್ನು ನೀಡ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಈ ಒಂದು ಸುಬ್ರಹ್ಮಣ್ಯ ಷಷ್ಠಿಯ ಒಂದು ದಿನ ನಾವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾಗಗಳ ಒಂದು ರೂಪದಲ್ಲಿ ನಾವು ಅಂದರೆ ಸರ್ಪದ ರೂಪದಲ್ಲಿ ಪೂಜೆಯನ್ನು ಹಾಗೆ ಆರಾಧನೆಯನ್ನು ಮಾಡಬೇಕಾಗಿ ಬರುತ್ತೆ. ಇನ್ನು ಸುಬ್ರಹ್ಮಣ್ಯ ಷಷ್ಠಿಯ ಆರಾಧನೆಯನ್ನು ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನ ಇದೆ ಅಂತ ತಿಳ್ಕೊಳ್ಳೋಣ. ಸುಬ್ರಹ್ಮಣ್ಯನ ಎಲ್ಲ ಗುಣಗಳನ್ನು ಪರಾಶರ ಮುನಿಗಳು ಕುಜನಲ್ಲಿ ಅಂದರೆ ಅಂಗಾರಕ ಅಥವಾ ಮಂಗಳ ಗ್ರಹ ಅಂತ ಹೇಳ್ತೀವಲ್ಲ, ಈ ಒಂದು ಅಂಗಾರಕನಲ್ಲಿ ತುಂಬಿದರು ಅಂತ ಹೇಳಲಾಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯ ಉಪಾಸನೆಯನ್ನು ಮಾಡೋದ್ರಿಂದ ಕುಜನಿಗೆ ಕಾರಕ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಯಾರಿಗೆ ಅದಕ್ಕಾಗಿ ಹೇಳೋದು, ಯಾರಿಗೆಲ್ಲ ಮಂಗಳ ದೋಷ ಇದೆ ಅಥವಾ ನಿಮಗೆ ಕುಜ ದೋಷ ಇದೆ ಅಂತಂದರೆ ನೀವು ದೊಡ್ಡ ದೊಡ್ಡ ಹೋಮ ಹವನಗಳನ್ನು ಮಾಡೋಕ್ಕಿಂತ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನು ಮಾಡೋದ್ರಿಂದ ಎಲ್ಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ಪಂಚಭೂತಗಳಿಂದ ಉಂಟಾದಂಥ ದೋಷಗಳಿಂದ ನಿವಾರಣೆಯನ್ನು ಹೊಂದಬಹುದು ಅಂತ ಹೇಳಲಾಗುತ್ತೆ. ಹೇಗೆ ಅಂದರೆ ಶಿವನ ತೇಜಸ್ಸು ಹೊರಹೊಮ್ಮಿದಾಗ ಮೊದಲು ಒಂದು ಆಕಾಶತತ್ವ, ನಂತರ ವಾಯುತತ್ವ, ಅದರ ನಂತರ ಅಗ್ನಿತತ್ವ, ಅದರ ನಂತರ ಜಲತತ್ವ, ಹಾಗೆ ನಂತರ ಭೂಸ್ಪರ್ಶದಿಂದ ಸುಬ್ರಹ್ಮಣ್ಯ ದೇವರು ಪಂಚಭೂತಗಳಿಂದ ಹುಟ್ಟಿದ್ದಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಒಬ್ಬ ಮನುಷ್ಯ ಪಂಚಭೂತಗಳ ನಡುವೆ ಜೀವನವನ್ನು ಮಾಡ್ತಾ ಇದ್ದಾನೆ ಅಂದರೆ ಪಂಚಭೂತಗಳ ಅವಶ್ಯಕತೆ ಅವನಿಗೆ ಬಹಳಷ್ಟು ಇದೆ. ಹಾಗಾಗಿ ನಮ್ಮ ಒಂದು ಪಂಚಭೂತಗಳಿಂದ ನಾವು ಯಾವುದೇ ಒಂದು ತೊಂದರೆಗಳನ್ನು ಅನುಭವಿಸ್ತಿದ್ರೆ ಅದು ಖಂಡಿತವಾಗ್ಲೂ ಒಂದು ಆಯುರ್ವೇದದಲ್ಲಿ ಆದರೂ ನೀವು ನೋಡೋದಾಗಿರ್ಬೋದು ಅಥವಾ ಮಾನವನ ದೇಹದಲ್ಲಿ ದೋಷಗಳು ಉಂಟಾಗೋದು ಕೂಡ ಈ ಒಂದು ದೋಷಗಳಿಂದ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ನಮ್ಮ ಎಲ್ಲ ದೋಷಗಳನ್ನು ನಿವಾರಣೆ ಮಾಡೋಕ್ಕೆ ನಾವು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನು ಮಾಡಬೇಕಾಗತ್ತೆ. ಅದರಲ್ಲೂ ಮುಖ್ಯವಾಗಿ ಷಷ್ಠಿ ದಿನದಂದು ಹಾಗೆ ಪಂಚಮಿ ದಿನದಂದು ಕೂಡ ನಾಗದೇವರ ಆರಾಧನೆಯನ್ನು ಮಾಡ್ಬೋದು. ಅದರಲ್ಲೂ ಮುಖ್ಯವಾಗಿ ಈ ಮಾರ್ಗಶಿರ ಮಾಸ ಮತ್ತು ಶ್ರಾವಣ ಮಾಸದಲ್ಲಿ ಆಚರಣೆ ಮಾಡುವಂತಹ ಪಂಚಮಿ ಬಹಳಷ್ಟು ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಹಾಗಾಗಿನೇ ಯಾರೆಲ್ಲ ಅಂದರೆ ಬಹಳಷ್ಟು ಜನರಿಗೆ ಒಂದು ಚರ್ಮ ವ್ಯಾಧಿ ಇರಬಹುದು, ತಲೆಯೆಲ್ಲ ಗಾಯಗಳಾಗಿ ಯಾವುದೇ ಔಷಧ ಉಪಚಾರಗಳಿಂದ ವಾಸಿಯಾಗದೇ ಇದ್ದಾಗ, ಅದರಲ್ಲೂ ಬಹಳಷ್ಟು ಜನರಿಗೆ ಕಿವಿ ಸೋರ್ತಾ ಇರುತ್ತೆ, ಹಾಗೆ ಮಕ್ಕಳು ಬಹಳಷ್ಟು ಒಂದು ಅನಾರೋಗ್ಯದಿಂದ ಬಳಲ್ತಿರ್ತಾರೆ ಅಂತ ಹೇಳಲಾಗುತ್ತೆ. ಹಾಗೆ ರೋಗ ರುಜಿನಗಳಾಗಿರ್ಬೋದು, ಈ ಎಲ್ಲ ತೊಂದರೆಗಳಿಂದ ಅದರಲ್ಲೂ ಮುಖ್ಯವಾಗಿ ಹೇಳೋದಾದರೆ ಕುಷ್ಠವ್ಯಾಧಿ ಅಂದರೆ ಚರ್ಮ ವ್ಯಾಧಿಗಳಿಂದ ಯಾರೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಿರ್ತೀರ, ಹಾಗೆ ಯಾರಿಗೆಲ್ಲ ಮದುವೆಗಳಲ್ಲಿ ವಿಳಂಬ ಆಗ್ತಿದೆ ಅಥವಾ ಕುಜದೋಷ ಇದೆ ಅಂತನ್ನೋರು, ಹಾಗೆ ಭೂಮಿ ಸಂಬಂಧಪಟ್ಟಂತೆ ಯಾರೆಲ್ಲ ತೊಂದರೆಗಳನ್ನು ಎದುರಿಸ್ತಿರ್ತೀರ ಅಥವಾ ಹಣಕಾಸಿನ ವಿಚಾರದಲ್ಲೂ ಕೂಡ ಸಾಲಗಳು ಅಂದರೆ ಸಾಲ ಬಾಧೆ, ಋಣ ಬಾಧೆಗೂ ಕೂಡ ಮಂಗಳ ಕಾರಕ ಅಂತ ಹೇಳಲಾಗುತ್ತೆ. ಹಾಗಾಗಿ ನಮ್ಮ ಎಲ್ಲ ಒಂದು ಸಾಕಷ್ಟು ತೊಂದರೆಗಳಿಗೆ ಮಂಗಳ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ದೇವರು ಪರಿಹಾರವಾಗಿ ನಮಗೆ ಸಿಗ್ತಾರೆ. ಹಾಗಾಗಿಯೇ ನಾವು ಇಂತಹ ಒಂದು ಶುಭ ದಿನ ಆಗಿರುವಂತಹ ಸುಬ್ರಹ್ಮಣ್ಯ ಷಷ್ಠಿಯನ್ನು ಯಾವುದೇ ಕಾರಣಕ್ಕೂ ಆಚರಣೆ ಮಾಡದೇ ಇರಬಾರ್ದು. ಬದಲಾಗಿ ಮನೆಯಲ್ಲಿ ಹುಟ್ಟಿದಂತಹ ಚಿಕ್ಕ ಮಗುವಿನಿಂದ ಹಿಡಿದು ವಯಸ್ಸಾಗಿರುವಂತಹ ವೃದ್ಧರು ಕೂಡ ಹೋಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲನ್ನು ಎರೆದು, ಹಾಗೆ ಹಾಲು ತುಪ್ಪವನ್ನು ಒಂದು ಸುಬ್ರಹ್ಮಣ್ಯ ಸರ್ಪದ ರೂಪದಲ್ಲಿ ಇರುವಂತಹ ಸುಬ್ರಹ್ಮಣ್ಯ ಸ್ವಾಮಿಗೆ ನಾವು ಎರೆದು ಬರೋದ್ರಿಂದ ಶಾಂತಚಿತ್ತವಾಗಿ ಭೂಲೋಕದಲ್ಲಿ ಏನೇ ಕಷ್ಟಗಳು ಅನುಭವಿಸ್ತಿದ್ರು ನಾವು ಮಾನವರೆಲ್ಲರಿಗೂ ಕೂಡ ಹರಸಿ ಹಾಗೆ ಅವರ ಸಂಕಟಗಳೆಲ್ಲವೂ ಕೂಡ ಪರಿಹಾರ ಆಗಲಿ ಅಂತ ಹೇಳಿ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಜೊತೆಗೆ ಸರ್ಪಗಳ ಅನುಗ್ರಹವೂ ಕೂಡ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿಯ ಷಷ್ಠಿಯ ಆರಾಧನೆಯನ್ನು ಈ ಒಂದು ಮಹತ್ವಗಳನ್ನು ತಿಳಿದುಕೊಂಡು ನೀವು ಆಚರಣೆಯನ್ನು ಮಾಡಿ. ಹಾಗಿದ್ರೆ ಯಾವ ದಿನ ಆಚರಣೆಯನ್ನು ಮಾಡಬೇಕು ಅಂತ ನೋಡೋಣ. ಷಷ್ಠಿ ತಿಥಿ ಪ್ರಾರಂಭ ಆಗೋದು ನಮಗೆ ಡಿಸೆಂಬರ್ ಆರನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಏಳು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಷಷ್ಠಿ ತಿಥಿ ಮುಕ್ತಾಯ ಆಗೋದು ಡಿಸೆಂಬರ್ ಏಳನೇ ತಾರೀಕು ಹನ್ನೊಂದು ಗಂಟೆ ಐದು ನಿಮಿಷ, ಅಂದರೆ ಬೆಳಗ್ಗೆ ಹನ್ನೊಂದು ಗಂಟೆ ಐದು ನಿಮಿಷಕ್ಕೆ ನಮಗೆ ಮುಕ್ತಾಯ ಆಗುತ್ತೆ. ನಾವು ಸೂರ್ಯನ ಒಂದು ಉದಯ ತಿಥಿಯ ಪ್ರಕಾರವಾಗೇ ನಾವು ಷಷ್ಠಿ ಆಚರಣೆ ಆಗಿರಲಿ ಅಥವಾ ಹಬ್ಬಗಳ ವ್ರತಗಳ ಆಚರಣೆಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಹಾಗೆ ನಾಗನ ಒಂದು ಪೂಜೆಯನ್ನು ಕೂಡ ನಾವು ಬೆಳಕಿನ ಜಾವನೇ ಆಚರಣೆ ಮಾಡಿದ್ರೆ ಬಹಳ ಶ್ರೇಷ್ಠ. ಹಾಗಾಗಿ ನಾವು ಡಿಸೆಂಬರ್ ಏಳನೇ ತಾರೀಕು ಅಂದರೆ ಶನಿವಾರ ಆಚರಣೆಯನ್ನು ಮಾಡಬೇಕಾಗಿ ಬರುತ್ತೆ. ಹಾಗೆ ಅವತ್ತಿನ ದಿನ ಬಹಳ ವಿಶೇಷವಾಗಿ ನಮಗೆ ದ್ವಿಪುಷ್ಕರ ಯೋಗ ಕೂಡ ಇದೆ, ಹಾಗೆ ರವಿಯೋಗ ಕೂಡ ಇದೆ. ಹಾಗೆ ಅವತ್ತಿನ ದಿನ ನಮಗೆ ಶನಿವಾರ ಪ್ರಾಪ್ತಿಯಾಗಿರೋದ್ರಿಂದ ಶನಿವಾರ ರಾಹುದೋಷ ನಿವಾರಣೆಗೆ ಬಹಳಷ್ಟು ಒಳ್ಳೆಯದು ಅಂತ ಹೇಳಲಾಗುತ್ತೆ. ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಹುದೋಷ ಅಥವಾ ಸರ್ಪದೋಷಗಳಿದ್ರೆ ಅದರ ನಿವಾರಣೆಗೆ ನಾವು ಶನಿವಾರದಂದೇ ಒಂದು ಹುತ್ತಕ್ಕೆ ಹೋಗಿ ತನಿಯನ್ನು ಎರೆಯೋದಾಗಿರ್ಬೋದು, ಅಥವಾ ಹುತ್ತದ ಮಣ್ಣಿನ ಲೇಪನವನ್ನು ಮಾಡೋದಾಗಿರ್ಬೋದು, ಅಥವಾ ರಾಹುವಿನ ಮಂತ್ರಗಳನ್ನು ಹೇಳೋದಾಗಿರ್ಬೋದು. ಈ ಎಲ್ಲ ಆಚರಣೆಗಳನ್ನು ಶನಿವಾರ ಮಾಡಿದ್ರೆ ಬಹಳ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ದೋಷ ಇರಲಿ ಅಥವಾ ದೋಷ ಇಲ್ಲದೆ ಇರಲಿ, ನಿಮ್ಮ ಮನೆಯ ಕುಲ ಉದ್ಧಾರ ಆಗಬೇಕು ಅಂದರೆ, ಯಾಕಂದರೆ ಸಂತಾನ ಅಭಿವೃದ್ಧಿ ಆಗಬೇಕು ಅಂದರೆ ನಾಗಗಳ ಆಶೀರ್ವಾದ ಬೇಕೇ ಬೇಕು ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಯಾರಿಗೆಲ್ಲ ಸಂತಾನ ಭಾಗ್ಯ ಇಲ್ಲ ಅಥವಾ ಸಂತಾನದಲ್ಲಿ ತೊಂದರೆಗಳಿದೆ ಅಂತ ಹೇಳೋರಾಗಿರ್ಬೋದು, ಅಥವಾ ಒಂದು ಸಂತಾನಗಳು ಮಕ್ಕಳು ಹುಟ್ಟಿದ್ರು ಕೂಡ ಮಕ್ಕಳಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಕಂಡು ಬರ್ತಿದೆ ಅಂತ ಹೇಳೋದಾಗಿರ್ಬೋದು, ಅಥವಾ ನೀವು ಬಹಳಷ್ಟು ಜನರಿಗೆ ನೀವು ಅಬ್ಸರ್ವ್ ಮಾಡಿರಬಹುದು, ಪ್ರೆಗ್ನೆನ್ಸಿ ಆಗಿದ್ರು ಕೂಡ ಮಕ್ಕಳಿಗೆ ಹಾರ್ಟ್ ಬೀಟ್ ಬಂದಿರೋಲ್ಲ, ಈ ರೀತಿ ತೊಂದರೆಯಿಂದ ಕೂಡ ಅಬಾರ್ಟ್ ಆಗ್ತಾ ಇರುತ್ತೆ. ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ನಾಗದೇವರ ಆಶೀರ್ವಾದ ಸಿಗೋದ್ರಿಂದ, ಅದರಲ್ಲೂ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ಸಿಗೋದ್ರಿಂದ ಈ ಎಲ್ಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಿಮ್ಮ ಮನೆತನ ಅಥವಾ ನಿಮ್ಮ ಕುಲ ಉದ್ಧಾರ ಆಗಬೇಕು ಅಂದರೆ ನಾಗಗಳ ಆರಾಧನೆಯನ್ನು ಮಾಡಲೇಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಡಿಸೆಂಬರ್ ಏಳನೇ ತಾರೀಕು ಶನಿವಾರ ಸುಬ್ರಹ್ಮಣ್ಯ ಷಷ್ಠಿಯ ಒಂದು ಆಚರಣೆಯನ್ನು ಮಾಡಿ. ಇನ್ನು ಅವತ್ತಿನ ದಿನ ಸಮಯ ಏನು ಅಂತ ಕೂಡ ಕೇಳ್ತೀರಾ. ಯಾಕಂದರೆ ಸಾಧ್ಯ ಆದಷ್ಟು ಒಂದು ನಾಗನ ಪೂಜೆಗಳನ್ನು ಅಥವಾ ನಾಗಾರಾಧನೆಗಳನ್ನು ನೀವು ಒಂದು ಎಂಟೂವರೆ ಒಳಗೆ ಸಾಧ್ಯ ಆದರೆ ಬೇಕಿದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಳ್ಬಹುದು, ಅಥವಾ ಆಗಲಿಲ್ಲ ಅಂದರೂ ಕೂಡ ಸೂರ್ಯ ಉದಯ ಆದ ನಂತರ ಒಂದು ಏಳು ಗಂಟೆ ಏಳುವರೆ ಒಳಗೇ ನೀವು ಪೂಜೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಹಾಗಾಗಿ ಸಾಧ್ಯ ಆದಷ್ಟು ನೀವು ಸೂರ್ಯ ಉದಯಕ್ಕೂ ಮುಂಚೆನೇ ಪ್ರಾರಂಭವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬಹುದಾಗಿದೆ. ಇನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಸುಬ್ರಹ್ಮಣ್ಯ ಷಷ್ಠಿಯ ಆಚರಣೆಯನ್ನು ಯಾವ ರೀತಿ ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಯಾವೆಲ್ಲ ನಿಯಮಗಳ ಪಾಲನೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಯಾವ ಮಂತ್ರವನ್ನು ಹೇಳಬೇಕು, ಹಾಗೆ ಕೆಲವೊಂದು ದಾನಗಳು ಕೂಡ ಇದೆ, ಯಾವ ಒಂದು ದಾನವನ್ನು ಮಾಡಬೇಕು, ಈ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ತಪ್ಪದೇ ಎಲ್ಲರೂ ಕೂಡ ಮುಂದಿನ ವಿಡಿಯೋನ ನೋಡಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.